ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ನಗರದ ಗಣೇಶ್ ಮೈದಾನದಲ್ಲಿ ನಡೆದಂತಹ ಸಮಾರಂಭದಲ್ಲಿ ಕೇಂದ್ರ ಸಚಿವ ಭಗವಂತ ಖೂಬಾ, ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ doctor Shailendra Kashinath Beldale, M L C Raghunath Malkapure, ಮುಖಂಡರಾಗಿರ್ತಕ್ಕಂತಹ ಈಶ್ವರ್ ಸಿಂಗ್ ಠಾಕೂರ್, ಮಾಜಿ ಸಚಿವ ಬಂಡೆಪ್ಪ ಮಾಣಿಕಪ್ಪ ತಮಗೊಂಡೆ ಖಾಶಂಪೂರ್ ಅವರುಗಳು ಮಾತನಾಡಿದರು. ಕೇಂದ್ರ ಸಚಿವರು ಮಾತನಾಡಿದರು. ಏತನ್ಮಧ್ಯೆ ಎಲ್ಲರೂ ಮಾತನಾಡಿ ಅಬ್ಕಿ ಬಾರ್ ಚಾರ್ಸೋ ಪಾರ್ ಅಂತಕ್ಕಂಥ ಘೋಷಣೆಯೊಂದಿಗೆ ಎಸ್ ಟಿ ಸಮಾಜಕ್ಕೆ ಕೇಂದ್ರ ಸರ್ಕಾರ ಕೊಡುಗೆಯನ್ನು ನೀಡಿದೆ, ಮೋದಿ ಸರ್ಕಾರ ಕೊಡುಗೆಯನ್ನು ನೀಡಿದೆ ಅಂತಕ್ಕಂಥ ಮಾತನ್ನು ಹೇಳಿದರು.
ಜೈ ಶ್ರೀರಾಮ್. ದೇಶಕ್ಕೆ ಸಂಕಟ ಬಂದಾಗ, ರಾಷ್ಟ್ರಕ್ಕೆ ಸಂಕಟ ಬಂದಾಗ ಗಟ್ಟಿಯಾಗಿ ನಿಂತ್ಕೊಂಡು ಭಾರತದ ರಕ್ಷಣೆಯಲ್ಲಿ ಅತ್ಯಂತ ದೊಡ್ಡ ಪಾತ್ರವನ್ನು ವಹಿಸಿದ್ದು ಯಾರಪ್ಪ ಅಂತ ಹೇಳಿದ್ರೆ ಅದು ಹಾಲು ಮತ ಸಮಾಜ, ಅದು ಹಾಲು ಮತ ಸಮಾಜ. ನಿಮ್ಮೆಲ್ಲರಿಗೆ ನಾನು ಒಂದು ಮಾತನ್ನು ನೆನಪು ಮಾಡ್ತೇನೆ. ಮುಸಲ್ಮಾನರ ಆಳ್ವಿಕೆಯ ಸಮಯದಲ್ಲಿ ದೇಶದ ಪವಿತ್ರವಾದಂತಹ ತೀರ್ಥಸ್ಥಾನಗಳು, ಅದು ಹಿಮಾಲಯದಲ್ಲಿರುವಂತಹ ಕೇದಾರನಾಥ್ ಇರ್ಬೋದು, ಕಾಶಿಯಲ್ಲಿರುವಂತಹ ಕಾಶಿ ವಿಶ್ವನಾಥ ದೇವಸ್ಥಾನ ಇರ್ಬೋದು, ಮಧ್ಯಪ್ರದೇಶದಲ್ಲಿರುವಂತಹ ಮಹಾಕಾಲ ದೇವಸ್ಥಾನ ಇರ್ಬೋದು, ಮಹಾರಾಷ್ಟ್ರದಲ್ಲಿರುವಂತಹ ಔಢಾ ನಾಗನಾಥ ದೇವಸ್ಥಾನ ಇರ್ಬೋದು. ಆ ದೇವಸ್ಥಾನಗಳು ನಾಶ ಮಾಡಿದಂತಹ ಸಂದರ್ಭದಲ್ಲಿ ಆ ದೇವಸ್ಥಾನಗಳನ್ನ ತನ್ನ ಶಕ್ತಿಯ ಆಧಾರದ ಮೇಲೆ ಪುನರ್ಸ್ಥಾಪನೆ ಮಾಡಿದಂತಹ ಯಾವುದಾದರೂ ತಾಯಿ ಇದ್ರೆ ಅದು ತಾಯಿ ಅಹಿಲ್ಯಾಬಾಯಿ ಹೋಳ್ಕರ್, ಅದು ತಾಯಿ ಅಹಿಲ್ಯಾಬಾಯಿ ಹೋಳ್ಕರ್. ತಾಯಿ ಅಹಿಲ್ಯಾಬಾಯಿ ಹೋಳ್ಕರ್ ಹುಟ್ಟಿದಂತ ಸಮಾಜ ಇದು. ಒಂದು ವೇಳೆ ಛತ್ರಪತಿ ಶಿವಾಜಿ ಮಹಾರಾಜರನ್ನ ನಾವು ನೆನಪು ಮಾಡ್ಕೊಳ್ಬೇಕು. ಛತ್ರಪತಿ ಶಿವಾಜಿ ಮಹಾರಾಜರ ಸೇನೆಯಲ್ಲಿ ತಾನಾಜಿ ಮಾಲುಸರೆ, ಒಂದ್ಸತಿ ನೆನಪು ಮಾಡ್ಕೊಳ್ಳಿ, ತಾನಾಜಿ ಮಾಲುಸರೆ ತನ್ನ ಮನೆಯಲ್ಲಿ ಮಗನ ಲಗ್ನವನ್ನ ಬಿಟ್ಟು ಹಿಂದವಿ ಸ್ವರಾಜ್ಯದ ಸ್ಥಾಪನೆಯಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಜೊತೆಯಲ್ಲಿ ನಿಂತಂತ ತಾನಾಜಿ ಮಾಲುಸರೆ ತನ್ನ ಮನೆಯಲ್ಲಿ ಮಗನ ಲಗ್ನವನ್ನ ಬಿಟ್ಟು ಶಿವಾಜಿ ಮಹಾರಾಜ ತಾಯಿ ಜೀಜಾ ಮಾತೆಯ ಆಸೆಯಂತೆ ಕೊಂಡಾಣ ಕೋಟೆಯ ಮೇಲೆ ಹೋಗಿ ಕೊಂಡಾಣ ಕೋಟೆಯ ಗೆಲ್ಲಿಕ್ಕೆ ಹೋದಂತ ತಾನಾಜಿ ಮಾಲುಸರೆ ತನ್ನ ಪ್ರಾಣವನ್ನ ಈ ರಾಷ್ಟ್ರಕ್ಕಾಗಿ ಸಮರ್ಪಣೆ ಮಾಡಿದ ತಾನಾಜಿ ಮಾಲುಸರೆ. ಅದೇ ಇದೆ ಹಾಲು ಮತ ಸಮಾಜ, ಹಾಲು ಮತ ಸಮಾಜ.
ತಾವು ಏನದಲ್ಲ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲಿತ್ರಿ, ಅದ್ರಾಗೆ ಬೇರೆ ಮಾತಿಲ್ಲ. ಆದ್ರೆ ನಮ್ಮ ಇಡೀ ಜನಾಂಗ ಇಡೀ ಜನಾಂಗ ಬಹಳ ಏನ್ ಬೇಡಿಕೆ ಇದೆ, ಎಷ್ಟಿನೇ ಗೋಂಡೆ ಕುರುಬ ಕುರುಬನೆ ಗೋಂಡು, ಇದು ಬಹಳ ತೀವ್ರ ಗತಿಯಲ್ಲಿ ತಾವು ಮಾಡಿಕೊಡುವಂತ ಜವಾಬ್ದಾರಿ ತಮಗಿದೆ ಅಂತ ಹೇಳಿ ಈ ಸಭೆಯಲ್ಲಿ ಹೇಳಕ್ ಬಯಸ್ತೀನಿ. ಇವ್ರ ಕೈಲಿಂದ ನಮ್ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಬಾರಿ, ಇವ್ರು ಗೆಲ್ಲಿಸ್ತಾರೆ ಅಂತ ಹೇಳಕ್ ಬಯಸ್ತೀನಿ ಬಂಧುಗಳೇ. ಎಂ ಎಲ್ ಎ ಒಂದು ರಿಸಲ್ಟ್, ಎಂ ಪಿ ಒಂದು ರಿಸಲ್ಟ್ ಬಂದಂತ ಇಪ್ಪತ್ತು ವರ್ಷದ ಇತಿಹಾಸ ಇದೆ. ಇಪ್ಪತ್ತು ವರ್ಷದ.
ಭಾರತ್ ಮಾತಾ ಕಿ. ಅಲ್ಲಿ ಹಿಂದಿನವ್ರ ಕೈನೇ ಎತ್ತಲ್ಲನ್ರಿ ಯಾಕೋ. ಬೋಲೋ ಭಾರತ್ ಮಾತಾ ಕಿ, ಪ್ರಧಾನಿ ನರೇಂದ್ರ ಮೋದಿ ಜಿ ಕಿ, ಭಗವಂತ ಖೂಬಾ ಅವರಿಗೆ. ಈ ಒಂದು ಬೃಹತ್ ಗೊಂಡ ಸಮಾಜದ ಸಮಾವೇಶಕ್ಕೆ ಸೋಮನಾಥ್ ಪಾಟೀಲ್ ಅವರೇ, ಕೇಂದ್ರ ಬಿಂದು ಸಚಿವರು, ಅಭ್ಯರ್ಥಿಗಳಾದ ನಾಯಕರಾದ ಭಗವಂತ ಖೂಬಾಜಿ ಅವರೇ, ಕಾಶಂಪುರ್ಜಿ ಅವರೇ, ಮಲ್ಕಾಪುರಜಿ ಅವರೇ, ಈ ಚುನಾವಣೆ ಯಾವುದೇ ಒಂದು ಪಂಚಾಯತ್ ಚುನಾವಣೆ ಇಲ್ಲ, ಯಾವುದೇ ಒಂದು ಎಂ ಎಲ್ ಎ ಚುನಾವಣೆ ಇಲ್ಲ, ಯಾವ ಜಿಲ್ಲಾ ಪಂಚಾಯತ್ ತಾಲೂಕಾ ಪಂಚಾಯತ್ ಚುನಾವಣೆ ಇಲ್ಲ. ಇದು ಈ ಚುನಾವಣೆ ದೇಶದ ಚುನಾವಣೆ. ದೇಶದ ಅಖಂಡತೆಗಾಗಿ, ಸುಭದ್ರತೆಗಾಗಿ, ಸುರಕ್ಷಿತವಾಗಿ ನಡೆಯಲಿರುವ ಈ ಚುನಾವಣೆ. ಅದಕ್ಕೆ ನಾನು ವಿನಂತಿ ಮಾಡ್ತೀನಿ, ಕೈ ಜೋಡಿಸಿ ಈ ಸಮಾಜ ಹಾಗೂ ಎಲ್ಲ ಸಮಾಜಕ್ಕೆ, ನಾವು ನಮ್ಮೆಲ್ಲ ಮಕ್ಕಳು, ನಮ್ಮೆಲ್ಲರ ನಮ್ಮೆಲ್ಲರ ಮುಂದಿನ ಮೊಮ್ಮಕ್ಕಳು ಸುರಕ್ಷಿತ ಆಗಿರ್ಬೇಕಾದ್ರೆ ನರೇಂದ್ರ ಮೋದಿ ಮೂರನೇ ಸಲ ಪ್ರಧಾನಮಂತ್ರಿ ಆಗೋದು ಬಹಳ ಅತ್ಯವಶ್ಯಕತೆ ಅದ ಅಂತ ಹೇಳಕ್ ಇಷ್ಟಪಡ್ತೀನಿ ನಿಮ್ಮೆಲ್ಲರಿಗೆ.
ಎಷ್ಟಿಂದ ಗೊಂಡನ ಇಲ್ಲ, ಎರಡು ಒಂದನ? ಎಷ್ಟಿ ಅಂದ್ರೆ ಗೊಂಡ ತಾನೆ, ಗೊಂಡ ಅಂದ್ರೆ ಎಷ್ಟಿ ತಾನೆ? ಹೌದು ಅಂತ ಕೈ ಎತ್ತಿ ಹೇಳಿ ಹೇಳ್ತೀನಿ. ಮೂವತ್ತು ವರ್ಷದ ಹಿಂದೆ ಈ ಮಾತು ಇದೇ ಸಿದ್ದರಾಮಯ್ಯ ಅವರ ಮುಂದೆ ಬಂದು ತಂದೆ ಗುರುಪಾದಪ್ಪ ನಾಗಮಾರಪಳ್ಳಿ ಬೆನ್ನ ಹೇಳಿದ್ರು. ಇದೇ ವಿಧಾನಸೌಧದ Gurupadappa Nagamarapalli first M L A ಯಾರು ಮಾತಾಡಿದಾರೆ ಅಂದ್ರೆ ಎಷ್ಟಿನ ಗೊಂಡ, ಗೊಂಡನ ಎಷ್ಟಿ ಅಂದ್ರೆ ಗುರುಪಾದಪ್ಪ ನಾಗಮಾರಪಳ್ಳಿ ಅವರು. ಈ ಪತ್ರಿಕೆ ನೋಡ್ಕೊಂಡು ಹೇಳ್ಬೋದು. ಅದಾದ್ಮೇಲೆ ಅದಾದ್ಮೇಲೆ ಕೇಂದ್ರದಲ್ಲಿ ಸುಮಾರು ಜನ ಎಂ ಪಿ ಆಗಿದ್ರಲ್ಲಿಂದ ಯಾರೇ ಮಾತಾಡಿದ್ದಾರೆ ಎಷ್ಟಿನ ಗೊಂಡ, ಗೊಂಡನೇ ಎಷ್ಟಿ ಅಂತ ಯಾರು ಮಾತಾಡಿದಾರೆ ಗೊತ್ತಾ? ಭಗವಂತ್ ಖೂಬಾಜಿ ಅವರು ಮಾತಾಡಿದ್ದಾರೆ. ಭಗವಂತ್ ಖೂಬಾಜಿ ಅವರು ಮಾತಾಡಿದ್ದಾರೆ. ಇದು ಸತ್ಯಾಂಶ ಮಾತಾಡ್ತಾ ಇದ್ದೀನಿ, ಸತ್ಯಾಂಶ ಮಾತಾಡ್ತಾ ಇದ್ದೀನಿ. ತಮ್ಮಲ್ಲೆಲ್ಲರಲ್ಲಿ ಕಳಕಳಿ ವಿನಂತಿ, ತಾವು ನೋಡಿದ್ರಿ ಜಾತಿ ಭೇದ ಭಾವಗಳಲ್ಲಿ ಭಾವಕ್ಕಾಗಿ ನಾವು ಮಾಡ್ತಕ್ಕಂಥ ಕೆಲಸ ಅಲ್ಲ. ದೇಶದ ಪರಿಸ್ಥಿತಿ ಏನಾಗಿದೆ, ಇವತ್ತು ಯೋಜನೆಗಳು ಎಷ್ಟು ಬಂದಿದ್ದಾವೆ, ನಮ್ಮ ಮನೆಗಳಿಗೆ ಸಿಲಿಂಡರ್ ಬಂದಿದ್ದಾವ? ಬಂದಿದ್ರೆ ಕೈ ಎತ್ತಿ.
ಕೋವಿಡ್ ಅಲ್ಲಿ ವ್ಯಾಕ್ಸಿನ್ ತಗೊಂಡಿದ್ದೀರಿ? ಯಾರ್ಯಾರು ತಗೊಂಡಿದ್ದೀರಿ ಕೈ ಎತ್ತಿ. ಯಾರು ರೊಕ್ಕ ಕೊಟ್ಟಿದ್ದೀರಿ? ರೊಕ್ಕ ಕೊಟ್ಟಿದ್ರೆ ಕೈ ಎತ್ತಿ. ಮತ್ತೆ ನಮ್ಮ ಜೀವ ನಿಮ್ ಜೀವ ಎಲ್ಲರ ಜೀವ ಉಳಿತಾವ. ಆ ಮಹಾದೇವನಾಗಿ ದೇಶ ಕಾಪಾಡ್ತಾರ. ಮೋದಿ ಓಟ್ ಹಾಕ್ಬೇಕಲ್ರಿ? ಹಾಕ್ಬೇಕಾ ಬೇಡ? ಹಾಕ್ಬೇಕಂದ್ರೆ ಕೈ ಎತ್ತಿ ಹೇಳ್ರಿ. ಮತ್ ಮೋದಿಗೆ ಓಟ್ ಹಾಕ್ಬೇಕಂತಂದ್ರೆ ಭಗವಂತ ಖೂಬಾರ್ಗೆ ಓಟ್ ಹಾಕಿದ್ರೆ ತಾನೇ ಮೋದಿ ಪ್ರಧಾನಮಂತ್ರಿ ಆಗೋದು, ಹೌದು ತಾನೇ? ಭಗವಂತ ಖೂಬಾ ಅವ್ರಿಗೆ, ಭಗವಂತ ಖೂಬಾ ಅವ್ರಿಗೆ ಧನ್ಯವಾದಗಳು. ತಮ್ಮೆಲ್ಲರ ಪಾದಗಳಿಗೆ ನಮಸ್ಕಾರ.
ಈ ರಾಜ್ಯದಲ್ಲಿ ನಮ್ಮ ಸಮಾಜ ಕುರುಬ ಸಮಾಜವನ್ನ ಎಸ್ಟಿಗೆ ಸೇರಿಸಬೇಕು ಅಂತ ಹೇಳಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರಿದ್ದಾಗ ಕೇಂದ್ರಕ್ಕೆ ಶಿಫಾರಸಾಗಿದೆ. ಹಿಂದೆ ಈಗ ನಮ್ಮ ಸೂರ್ಯಕಾಂತ ಅನ್ಬರ್ಪಳ್ಳಿ ಹೇಳಿದ್ರು, ಅವ್ರ ತಂದೆಯವರು ಸ್ವರ್ಗೀಯ ಗುರುಪಾದಪ್ಪ ನಾಗಮಾರಪಳ್ಳಿಯವರು ಅರಣ್ಯ ಸಚಿವರಾಗಿದ್ದರು. ಆವಾಗ ಸನ್ಮಾನ್ಯ ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿ ಆಗಿದ್ದರು. ಅವಾಗ ನಮ್ಮ ಬೀದರ್ ಜಿಲ್ಲೆ, ಕಲಬುರಗಿ ಜಿಲ್ಲೆ, ಅಂದ್ರೆ ಇವತ್ತಿನ ಬೀದರ್, ಕಲಬುರಗಿ ಮತ್ತು ಯಾದಗಿರಿ ಈ ಜಿಲ್ಲೆಯಲ್ಲಿರುವಂತಹ ಕುರುಬರೇ ಗೊಂಡರು, ಕೊಂಡ್ರೆ ಗುರುಗಳು ಅನ್ನೋಂಥ ಶಿಫಾರಸು ಕೇಂದ್ರಕ್ಕೆ ಹೋಗಿದೆ. ಹೋಗಿದೆ ಇಲ್ವೋ? ಎದುರಿಸಿರುವಂತಹ ಸಮಸ್ಯೆಯನ್ನ ಬೀದರ್ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ರಾಜ್ಯ ಸರ್ಕಾರದಿಂದ ನಮ್ಮ ಸರ್ಕಾರ ಇದ್ದಾಗ ರಾಜ್ಯ ಸರ್ಕಾರಕ್ಕೆ ಜಿಲ್ಲಾಡಳಿತದ ಮೇಲೆ ಒತ್ತಡವನ್ನು ಹೇರಿ ಬೀದರ್ ಜಿಲ್ಲೆಯಲ್ಲಿ ಸುರಳಿತವಾಗಿ ಎಸ್ ಟಿ ಸರ್ಟಿಫಿಕೇಟ್ ಅನ್ನು ಕೊಡಬೇಕು. ಮತ್ತೆ ಯಾರ್ಯಾರು ವ್ಯಾಲಿಡಿಟಿ ಸರ್ಟಿಫಿಕೇಟ್ ಪೆಂಡಿಂಗ್ ಇದೆ ಅವರೆಲ್ಲರ ವ್ಯಾಲಿಡಿಟಿಯನ್ನ ಮಾಡಬೇಕು ಅನ್ನುವಂಥ ಆದೇಶವನ್ನು ಹೊರಡಿಸೋದಕ್ಕೆ ಇವತ್ತು ಬಂಧುಗಳೇ, ಬೀದರ್ ಜಿಲ್ಲೆಯ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಒಂದು ವ್ಯಾಲಿಡಿಟಿ ಸರ್ಟಿಫಿಕೇಟ್ ಬಾಕಿ ಉಳಿದಿಲ್ಲ. ಹೌದಾ ಇಲ್ವೋ? ಹೌದು ಅಂದ್ರೆ ಕೈ.
ನಿಮ್ಮೆಲ್ಲರ ಆಶೀರ್ವಾದದಿಂದ ಗೆದ್ದ ಮೇಲೆ ಕುರುಬ ಸಮಾಜದ ಎಸ್ಟಿಯಲ್ಲಿ ಸೇರಿಸಬೇಕು ಅನ್ನುವಂಥ ಬೇಡಿಕೆಯನ್ನು ನನ್ನ ಗಮನಕ್ಕೆ ಬಂದಾಗ ಮತ್ತು ಕೋಳಿ ಸಮಾಜದ ಕೂಡ ಇದೇ ರೀತಿಯ ಪರ್ಯಾಯ ಶಬ್ದಗಳನ್ನು ಎಸ್ ಟಿ ಸಮಾಜಕ್ಕೆ ಸೇರಿಸಬೇಕನ್ನುವಂಥ ನನ್ನ ಗಮನಕ್ಕೆ ಬಂದಾಗ ಗೆದ್ದು ಒಂದು ತಿಂಗಳಾದ ಒಳಗಡೆನೆ ಯಾವುದೇ ರಾಜಕೀಯ ಹಿತಾಸಕ್ತಿ ನನ್ನ ಸ್ವಾರ್ಥಕ್ಕಾಗಿ ಬಳಸ್ಕೊಳ್ಳಾರ್ದೇನೆ ಈ ಸಮಾಜ ಅನೇಕ ದಶಕಗಳಿಂದ ಸಿಗಬೇಕಾಗಿದ್ದಂಥ ಹಕ್ಕನ್ನ, ನ್ಯಾಯಯುತವಾಗಿ ಸಿಗಬೇಕಾಗಿದ್ದ ಹಕ್ಕನ್ನ ವಂಚಿತರಾಗಿದ್ದಾರೆ ಅನ್ನುವಂಥ ನನ್ನಲ್ಲಿರುವಂಥ ಕೊರಗನ್ನ
ಆ ಒಂದು ಕೊರಗಿನಿಂದ ಯಾರಿಗೂ ಹೇಳಲಾರದನೆ ಸಂಬಂಧಪಟ್ಟಂತಹ ಇಲಾಖೆಯಲ್ಲಿ ಸಂಪೂರ್ಣವಾದಂತಹ ಮಾಹಿತಿಗಳನ್ನು ಪಡೆದು ತದನಂತರ ಇದನ್ನ ಮಾಡಲೇಬೇಕನ್ನುವಂಥ ಶತಾಯಗತಾಯ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದೆ. ಆದರೆ ಈ ಒಂದು ಹತ್ತು ವರ್ಷದಲ್ಲಿ ಅನೇಕ ಟೆಕ್ನಿಕಲ್ ಸಮಸ್ಯೆಗಳನ್ನು ಅದರಲ್ಲಿ ಎದ್ದು ನಿಂತಿದ್ದು, ಎಂಥ್ರೋಪಾಲಜಿ ರಿಪೋರ್ಟು, ಅದರಲ್ಲಿ ಅನೇಕ ಬಾರಿ ನ್ಯೂನತೆಗಳು, ಹೀಗಾಗಿ ಇವಾಗ ಒಂದು ಕೊನೆ ಹಂತಕ್ಕೆ ಬಂದಿದೆ. ಇಂದಿನ ಈ ಸಭೆ ನೋಡಿ ನಾಳೆ ಕೆಲವರು ನಾನು ಮಾಡಿರುವಂತಹ ಪ್ರಾಮಾಣಿಕ ಪ್ರಯತ್ನದ ಮೇಲೆ ಸ್ವಲ್ಪ ಪ್ರಶ್ನೆಗಳನ್ನು ಎತ್ತುವಂತಹ ಸಂಭವಗಳಿದ್ದಾವೆ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ನಾ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೀನಿ, ಹಂತ ಹಂತಕ್ಕೆ ಬಂದಿದೆ. ಆದ್ರೆ ಕಾಂಗ್ರೆಸ್ಸಿನ ಲೀಡರ್ಗಳು ಕಳೆದ ಎಪ್ಪತ್ತೈದು ವರ್ಷದಲ್ಲಿ ಇದು ಪ್ರಯತ್ನಗಳನ್ನೇ ಮಾಡಿಲ್ಲ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಹೇಳ್ತೀನಿ. ಯಾವ ಕಾಂಗ್ರೆಸ್ ಲೀಡರ್ಗಳು ಜಿಲ್ಲೆಯಲ್ಲಿರಲಿ ರಾಜ್ಯದಲ್ಲಿರಲಿ ಇದಕ್ಕೆ ಮಾಡಿ ತೀರಬೇಕನ್ನುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿಲ್ಲ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಹೇಳ್ತೀನಿ. ಇವತ್ತು ಉಸ್ತುವಾರಿ ಸಚಿವರುಗಳಿದ್ದಾರೆ, ಎಷ್ಟು ಬಾರಿ ಇದಕ್ಕೆ ಎಷ್ಟಿಗೆ ಸೇರಿಸಬೇಕನ್ನುವಂಥದ್ದನ್ನು ಎಲ್ಲಾದರೂ ಪ್ರಯತ್ನವನ್ನು ಮಾಡಿದಿದ್ರೆ ತೋರಿಸಿ ನನಗೆ. ಇವತ್ತು ಜಾತಿ ರಾಜಕಾರಣವನ್ನು ಮಾಡಿಕೊಂಡು ಮತಗಳನ್ನು ಸೆಳೆಯಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಅಷ್ಟೇ ಅಲ್ಲ, ಇವತ್ತು ಕೆಲವು ಕುರುಬ ಸಮಾಜದವರಿಗೆ ಈ ಕಾರ್ಯಕ್ರಮಕ್ಕೆ ಹೋಗಬಾರದು ಅನ್ನುವಂಥ ಒತ್ತಡವನ್ನು ಹೇರಿದಂತ ದರಿದ್ರ ಮಾನಸಿಕತೆ ಈಶ್ವರ್ ಖಂಡ್ರೆ ಅವರು. ಎಲ್ಲ ಸಮಾಜದವರಿಗೆ ಅವರವರಿಗೆ ಸ್ವಾತಂತ್ರ್ಯ ಇದೆ, ವಾಕ್ ಸ್ವಾತಂತ್ರ್ಯ ಇದೆ, ಮತ ಹಾಕುವ ಸ್ವಾತಂತ್ರ್ಯ ಇದೆ, ತಮ್ಮ ಬೇಡಿಕೆಗಳನ್ನ ಮಂಡನೆ ಮಾಡುವಂತ ಸ್ವಾತಂತ್ರ್ಯ ಇದೆ, ತಮಗೆ ಇಷ್ಟ ಬಂದಿದ್ದಂತ ರಾಜಕೀಯ ಪಕ್ಷದ ಕಾರ್ಯಕ್ರಮಗಳಿಗೆ ಹೋಗಲಿಕ್ಕೆ ಸ್ವಾತಂತ್ರ್ಯ ಇದೆ. ಆದರೆ ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ ಕಾಂಗ್ರೆಸ್ ದೀನರನ್ನ, ದಲಿತರನ್ನ, ಹಿಂದುಳಿದರನ್ನ, ಬಡವರನ್ನ ಒಂದು ರೀತಿಯ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಳ್ಳುವಂತ ಪ್ರಯತ್ನವನ್ನ ಮಾಡಿದೆ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.